ಏನು ಇವತ್ತಿನ ದಿನದಲ್ಲಿ ಬಹಳ ಚರ್ಚೆಯಲ್ಲಿ ಇರ್ತಾ ಇರುವಂಥದ್ದು ಜಾತಿ ಗಣತಿ. ಅದರ ವರದಿ ಬಂದಿದೆ. ವರದಿಯನ್ನು ಎಲ್ಲ ಮಂತ್ರಿಗಳಿಗೂ ಕೂಡ ಅದನ್ನು ಪ್ರತಿ ಮಾಡಿಕೊಟ್ಟಿದ್ದಾರೆ. ಅದರ ಅಧ್ಯಯನ ಮಾಡಿ ಸಂಪುಟದಲ್ಲಿ ತೀರ್ಮಾನ ತೆಗೆದುಕೊಳ್ತೀವಿ ಎನ್ನುವ ಭರವಸೆಯನ್ನು ಕೊಟ್ಟಿದ್ದರು. ಇವತ್ತಿನ ಸಂಪುಟದಲ್ಲಿ ಇನ್ನೂ ಕೂಡ ಅದಕ್ಕೆ ನಿರ್ಣಯವನ್ನು ತೆಗೆದುಕೊಂಡಿಲ್ಲ. ಮುಂದಿನ ದಿವಸಗಳಲ್ಲಿ ಅದರ ಬಗ್ಗೆ ಗಮನ ಹರಿಸ್ತಿದ್ದೀವಿ ಅಂತೇಳಿ ಬಹುತೇಕ ಅನೇಕ ಸಮುದಾಯದವರು ಕೂಡ ಇದಕ್ಕೆ ವಿರೋಧವನ್ನು ವ್ಯಕ್ತ ಮಾಡ್ತಾಯಿದ್ದಾರೆ. ವಿರೋಧ ಅಂದರೆ ಸರಿಯಾದ ರೀತಿಯಲ್ಲಿ ಇದನ್ನು ಸಮೀಕ್ಷೆ ಮಾಡಿಲ್ಲ, ಬಹುತೇಕ ಎಲ್ಲರನ್ನು ಭೇಟಿ ಮಾಡಿಲ್ಲ ಅನ್ನುವ ಒಂದು ಕಾರಣವನ್ನು ಇಟ್ಕೊಂಡು ಹೇಳ್ತಾ ಇದ್ದಾರೆ. ಇವತ್ತು ಸರ್ಕಾರದ ಆದ್ಯ ಕರ್ತವ್ಯ ಪ್ರತಿಯೊಬ್ಬರನ್ನು, ಪ್ರತಿಯೊಂದು ಸಮಾಜವನ್ನು ಕೂಡ ಸಮಾನವಾಗಿ ಗೌರವಿಸಬೇಕಾಗಿರುವಂಥದ್ದು ಸರ್ಕಾರದ ಕರ್ತವ್ಯ. ಅದೆಲ್ಲ ಯಾವುದೇ ಪಕ್ಷ ಇರಲಿ, ಯಾವುದೇ ಸರ್ಕಾರ ಇರಲಿ, ಯಾರೇ ಇರಲಿ, ಸಂವಿಧಾನದ ಆಶಯದಂತೆ ಪ್ರತಿಯೊಬ್ಬರು ಕೂಡ ನಡ್ಕೊಳ್ಬೇಕಾಗಿರುವಂಥದ್ದು. ಎಲ್ಲ ಜಾತಿಯಲ್ಲಿಯೂ ಕೂಡ ಬಡವರು ಮತ್ತು ಅನಾಥರು, ಹಿಂದುಳಿದವರು ಬಹಳಷ್ಟು ಸಂಖ್ಯೆಯಲ್ಲಿದ್ದಾರೆ. ಮುಂದುವರೆದ ಸಮಾಜದಲ್ಲಿಯೂ ಕೂಡ ಹಿಂದುಳಿದವರಿದ್ದಾರೆ, ಹಿಂದುಳಿದವರು ಅನ್ನೋದರಲ್ಲೂ ಮುಂದುವರೆದವರು ಇದ್ದಾರೆ. ಅಂಥ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೀವಿ ಇವತ್ತೆಲ್ಲರೂ ಕೂಡ. ಇಂಥ ಸಂದರ್ಭದಲ್ಲಿ ಎಲ್ಲ ಜಾತಿ ಜನಾಂಗದಲ್ಲೂ ಇರುವಂತಹ ಬಡವರಿಗೆ, ಯಾರು ಅಶಕ್ತರಿದ್ದಾರೆ, ಹಿಂದುಳಿದಿದ್ದಾರೆ, ಗ್ರಾಮಾಂತರ ಪ್ರದೇಶದಲ್ಲಿದ್ದಾರೆ, ಅಂಥವರಿಗೆ ಒಂದು ಆದ್ಯತೆಯನ್ನು ಕೊಟ್ಟು ಅವರನ್ನು ಕೂಡ ಮುಂದೆ ಬರುವುದಕ್ಕೆ, ಜೊತೆಗೆ ಎಲ್ಲರ ಸಮಾನವಾಗಿರೋದಕ್ಕೆ ಅವಕಾಶವನ್ನು ಕೊಡಬೇಕಾಗಿರುವಂಥದ್ದು ದೃಷ್ಟಿಯನ್ನು ಇಟ್ಟುಕೊಂಡು ಈ ಸಮೀಕ್ಷೆಗಳನ್ನು ಮಾಡಿ ಅವರಿಗೆ ಆರ್ಥಿಕ, ಸಾಮಾಜಿಕ ಮತ್ತು ಔದ್ಯೋಗಿಕವಾದಂತಹ ಅನುಕೂಲಗಳನ್ನು ಮಾಡಿಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಇವೆಲ್ಲವನ್ನು ಮಾಡ್ತಾ ಇರುವಂಥದ್ದು. ಈಗ ಬಹುತೇಕ ಇದು ಅಪೂರ್ಣವಾಗಿರುವಂಥದ್ದು. ಎಲ್ಲರನ್ನೂ ಇದಕ್ಕೆ ಕೇಳಿದರಲ್ಲಿ ಕೇಳಿದ್ದಾರೆ ಅನ್ನುವಂಥದ್ದು ಇಲ್ಲ. ಬಹುತೇಕ ನಮ್ಮನ್ನು ಕೇಳಿದಾರ, ನಿಮ್ಮನ್ನು ಕೇಳಿದಾರ ಅಂದರೆ ಯಾರೂ ಬಂದಿಲ್ಲ, ಯಾರು ಗೊತ್ತಿಲ್ಲ ಅನ್ನುವಂತಹ ಮಾತುಗಳನ್ನೆಲ್ಲರೂ ಹೇಳ್ತಾ ಇದ್ದಾರೆ. ಅದರಿಂದ ಪ್ರತಿಯೊಬ್ಬರನ್ನು ಕೇಳಿ ಮಾಡಿ ತಿಳ್ಕೊಂಡು ಎಲ್ಲ ಜಾತಿ ಜನಾಂಗದಲ್ಲೂ ಹೇಗೆ ಹೇಗಿದ್ದಾರೆ, ಯಾವ ಸ್ಥಿತಿಯಲ್ಲಿದೆ ಅನ್ನೋದನ್ನು ನ್ಯಾಯಯುತವಾಗಿ ಸಂಪೂರ್ಣವಾದ ವರದಿಯನ್ನು ತರಿಸಿಕೊಂಡು ಅದರ ಬಗ್ಗೆ ಕ್ರಮ ಕೈಗೊಳ್ಳುವಂಥದ್ದು ಸರ್ಕಾರದ ಕರ್ತವ್ಯ. ಆ ಹಿನ್ನೆಲೆಯಲ್ಲಿ ಅವರು ಅದರ ಬಗ್ಗೆ ಕ್ರಮ ಕೈಗೊಳ್ತಾರೆ. ಎಲ್ಲ ಸಮಾಜದಲ್ಲಿರುವಂತಹ ಬಡವರಿಗೆ ಅನುಕೂಲ ಮಾಡುವಂಥ ಕೆಲಸ ಮಾಡ್ತಾರೆ.
ಮಠಕ್ಕೆ ಏನಾದರೂ ಬಂದಿದ್ರು?
ನಮಗೆ ಯಾರು ಬಂದಿಲ್ಲ, ಯಾರನ್ನು ಇಲ್ಲಿ ಯಾರು ಕೇಳಿದ್ರೆ ಯಾರಿಗೂ ಗೊತ್ತಿಲ್ಲ ಅಂತ ಅವ್ರು ಇನ್ನೂ ಕೂಡ ಅದರ ಬಗ್ಗೆ ನಮಗೂ ಮಾಹಿತಿ ಇಲ್ಲ.
ಈಗ ಪ್ರಬಲ ಸಮುದಾಯಗಳೇ ಅದರ ಸಂಖ್ಯೆನೇ ಕಡಿಮೆ ಆಗಿದೆ.
ಇದರಲ್ಲಿ ಪ್ರಬಲ ದುರ್ಬಲ ಪ್ರಶ್ನೆ ಇಲ್ಲ, ಎಲ್ಲರೂ ಸಮಾನವಾಗಿ ಇರುವಂಥದ್ದು. ಸಂಖ್ಯೆ ಜಾಸ್ತಿ ಇರ್ಬೋದು, ಕಡಿಮೆ ಇರ್ಬೋದು ಹೊರತು ನಾನು ಹೇಳಿದಾಗ ಈಗ ಲಿಂಗಾಯತ ಸಮುದಾಯದಲ್ಲೂ ಕೂಲಿ ಮಾಡೋ ಜನ ಇದ್ದಾರೆ, ದಿನನಿತ್ಯ ದಿನಗೂಲಿ ಮಾಡಿ ಕೆಲಸ ಮಾಡುವಂಥವ್ರಿದ್ದಾರೆ, ಗುಳೆ ಎದ್ದು ಹೋಗ್ತಾ ಇದ್ದಾರೆ ಬಹಳಷ್ಟು ಜನ. ಅವರು ನೀವು ಕೆಲಸ ಮಾಡ್ತಿರ್ತಾರೆ, ಅಂಗದ ಮೇಲೆ ಲಿಂಗ ಹಾಕಿರ್ತಾರೆ, ರಸ್ತೆಯಲ್ಲಿ ಕೆಲಸ ಮಾಡ್ತಿರ್ತಾರೆ, ಪಾಪ ಮಕ್ಕಳನ್ನು ಕಟ್ಕೊಂಡೆಲ್ಲ ಕೆಲಸ ಮಾಡ್ತಾರೆ. ಯಾವ ಸಮಾಜದಲ್ಲಿಲ್ಲ ಇವತ್ತು, ಎಲ್ಲ ಸಮಾಜದಲ್ಲೂ ಕೂಡ ಬಡವರು ಇದ್ದಾರೆ, ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಅಂಥವ್ರಿಗೆ ಆದ್ಯತೆಯನ್ನು ಕೊಡಬೇಕು. ಜಾತಿ ವಾರಕ್ಕಿಂತಲೂ ಕೂಡ ಆರ್ಥಿಕವಾದಂತಹ ಹಿನ್ನೆಲೆಯನ್ನು ಇಟ್ಕೊಂಡು ಅವರನ್ನು ಮುಂದೆ ತರುವಂಥ ಪ್ರಯತ್ನ ಮಾಡಬೇಕು.
ಇಲ್ಲ, ಈಗ ಅದು 10 ವರ್ಷದ ಹಳೆಯ ವರದಿ ಆಯಿತು, ಮತ್ತೇನಾದರೂ ಹೊಸದಾಗಿ
ಅದೇ ನಮಗೆ ಗೊತ್ತಿಲ್ಲ, ಇದು 10 ವರ್ಷದ್ದು ಅಂತ ನೀವೆಲ್ಲ ಹೇಳ್ತಾ ಇದ್ದೀರಿ. 10 ವರ್ಷದಾದರೆ 10 ವರ್ಷದಿಂದ ಎಷ್ಟು ಬದಲಾವಣೆ ಆಗಿರ್ಬೋದು, ಅದನ್ನು ಮಾನದಂಡವಾಗಿ ಇಟ್ಕೊಳ್ಬೇಕಾಗತ್ತೆ. ಅದರಿಂದ 10 ವರ್ಷದ್ದು ಯಾವುದೇ ಕಾರಣದಿಂದ ಜಾರಿ ತರೋದಕ್ಕೆ ಅದು ಉಚಿತವಾದದ್ದಲ್ಲ. ಹೊಸದಾಗಿ ಸಮೀಕ್ಷೆ ಮಾಡಿ ಅದರ ಬಗ್ಗೆ ಕ್ರಮ ಕೈಗೊಂಡ್ರೆ ಎಲ್ಲರೂ ಕೂಡ ಸ್ವಾಗತ ಮಾಡಬೇಕಾಗುತ್ತೆ.
ಓಕೆ.
ಏನು ಇವತ್ತಿನ ದಿನದಲ್ಲಿ ಬಹಳ ಚರ್ಚೆಯಲ್ಲಿ ಬಿಡ್ತಾ ಇರುವಂಥದ್ದು ಜಾತಿ ಗಣತಿ ಅದರ ವರದಿ ಬಂದಿದೆ. ವರದಿಯನ್ನು ಎಲ್ಲ ಮಂತ್ರಿಗಳಿಗೂ ಕೂಡ ಅದನ್ನು ಪ್ರತಿ ಮಾಡಿಕೊಟ್ಟಿದ್ದಾರೆ. ಅದರ ಅಧ್ಯಯನ ಮಾಡಿ ಸಂಪುಟದಲ್ಲಿ ತೀರ್ಮಾನ ತೆಗೆದುಕೊಳ್ತೀವಿ ಎನ್ನುವ ಭರವಸೆಯನ್ನು ಕೊಟ್ಟಿದ್ದರು. ಇವತ್ತಿನ ಸಂಪುಟದಲ್ಲಿ ಇನ್ನೂ ಕೂಡ ಅದಕ್ಕೆ ನಿರ್ಣಯವನ್ನು ತೆಗೆದುಕೊಂಡಿಲ್ಲ. ಮುಂದಿನ ದಿವಸಗಳಲ್ಲಿ ಅದರ ಬಗ್ಗೆ ಗಮನ ಹರಿಸ್ತಿದ್ದೀವಿ ಅಂತೇಳಿ ಬಹುತೇಕ ಅನೇಕ ಸಮುದಾಯದವರು ಕೂಡ ಇದಕ್ಕೆ ವಿರೋಧವನ್ನು ವ್ಯಕ್ತ ಮಾಡ್ತಾಯಿದ್ದಾರೆ. ವಿರೋಧ ಅಂದರೆ ಸರಿಯಾದ ರೀತಿಯಲ್ಲಿ ಇದನ್ನು ಸಮೀಕ್ಷೆ ಮಾಡಿಲ್ಲ, ಬಹುತೇಕ ಎಲ್ಲರನ್ನು ಭೇಟಿ ಮಾಡಿಲ್ಲ ಅನ್ನುವ ಒಂದು ಕಾರಣವನ್ನು ಇಟ್ಕೊಂಡು ಹೇಳ್ತಾ ಇದ್ದಾರೆ. ಇವತ್ತು ಸರ್ಕಾರದ ಆದ್ಯ ಕರ್ತವ್ಯ ಪ್ರತಿಯೊಬ್ಬರನ್ನು, ಪ್ರತಿಯೊಂದು ಸಮಾಜವನ್ನು ಕೂಡ ಸಮಾನವಾಗಿ ಗೌರವಿಸಬೇಕಾಗಿರುವಂಥದ್ದು ಸರ್ಕಾರದ ಕರ್ತವ್ಯ. ಅದೆಲ್ಲ ಯಾವುದೇ ಪಕ್ಷ ಇರಲಿ, ಯಾವುದೇ ಸರ್ಕಾರ ಇರಲಿ, ಯಾರೇ ಇರಲಿ, ಸಂವಿಧಾನದ ಆಶಯದಂತೆ ಪ್ರತಿಯೊಬ್ಬರು ಕೂಡ ನಡ್ಕೊಳ್ಬೇಕಾಗಿರುವಂಥದ್ದು. ಎಲ್ಲ ಜಾತಿಯಲ್ಲಿಯೂ ಕೂಡ ಬಡವರು ಮತ್ತು ಅನಾಥರು, ಹಿಂದುಳಿದವರು ಬಹಳಷ್ಟು ಸಂಖ್ಯೆಯಲ್ಲಿದ್ದಾರೆ. ಮುಂದುವರೆದ ಸಮಾಜದಲ್ಲಿಯೂ ಕೂಡ ಹಿಂದುಳಿದವರಿದ್ದಾರೆ, ಹಿಂದುಳಿದವರು ಅನ್ನೋದರಲ್ಲೂ ಮುಂದುವರೆದವರು ಇದ್ದಾರೆ. ಅಂಥ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೀವಿ ಇವತ್ತೆಲ್ಲರೂ ಕೂಡ. ಇಂಥ ಸಂದರ್ಭದಲ್ಲಿ ಎಲ್ಲ ಜಾತಿ ಜನಾಂಗದಲ್ಲೂ ಇರುವಂತಹ ಬಡವರಿಗೆ, ಯಾರು ಅಶಕ್ತರಿದ್ದಾರೆ, ಹಿಂದುಳಿದಿದ್ದಾರೆ, ಗ್ರಾಮಾಂತರ ಪ್ರದೇಶದಲ್ಲಿದ್ದಾರೆ, ಅಂಥವರಿಗೆ ಒಂದು ಆದ್ಯತೆಯನ್ನು ಕೊಟ್ಟು ಅವರನ್ನು ಕೂಡ ಮುಂದೆ ಬರುವುದಕ್ಕೆ, ಜೊತೆಗೆ ಎಲ್ಲರ ಸಮಾನವಾಗಿರೋದಕ್ಕೆ ಅವಕಾಶವನ್ನು ಕೊಡಬೇಕಾಗಿರುವಂಥದ್ದು ದೃಷ್ಟಿಯನ್ನು ಇಟ್ಟುಕೊಂಡು ಈ ಸಮೀಕ್ಷೆಗಳನ್ನು ಮಾಡಿ ಅವರಿಗೆ ಆರ್ಥಿಕ, ಸಾಮಾಜಿಕ ಮತ್ತು ಔದ್ಯೋಗಿಕವಾದಂತಹ ಅನುಕೂಲಗಳನ್ನು ಮಾಡಿಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಇವೆಲ್ಲವನ್ನು ಮಾಡ್ತಾ ಇರುವಂಥದ್ದು. ಈಗ ಬಹುತೇಕ ಇದು ಅಪೂರ್ಣವಾಗಿರುವಂಥದ್ದು. ಎಲ್ಲರನ್ನೂ ಇದಕ್ಕೆ ಕೇಳಿದರಲ್ಲಿ ಕೇಳಿದ್ದಾರೆ ಅನ್ನುವಂಥದ್ದು ಇಲ್ಲ. ಬಹುತೇಕ ನಮ್ಮನ್ನು ಕೇಳಿದಾರ, ನಿಮ್ಮನ್ನು ಕೇಳಿದಾರ ಅಂದರೆ ಯಾರೂ ಬಂದಿಲ್ಲ, ಯಾರು ಗೊತ್ತಿಲ್ಲ ಅನ್ನುವಂತಹ ಮಾತುಗಳನ್ನೆಲ್ಲರೂ ಹೇಳ್ತಾ ಇದ್ದಾರೆ. ಅದರಿಂದ ಪ್ರತಿಯೊಬ್ಬರನ್ನು ಕೇಳಿ ಮಾಡಿ ತಿಳ್ಕೊಂಡು ಎಲ್ಲ ಜಾತಿ ಜನಾಂಗದಲ್ಲೂ ಹೇಗೆ ಹೇಗಿದ್ದಾರೆ, ಯಾವ ಸ್ಥಿತಿಯಲ್ಲಿದೆ ಅನ್ನೋದನ್ನು ನ್ಯಾಯಯುತವಾಗಿ ಸಂಪೂರ್ಣವಾದ ವರದಿಯನ್ನು ತರಿಸಿಕೊಂಡು ಅದರ ಬಗ್ಗೆ ಕ್ರಮ ಕೈಗೊಳ್ಳುವಂಥದ್ದು ಸರ್ಕಾರದ ಕರ್ತವ್ಯ. ಆ ಹಿನ್ನೆಲೆಯಲ್ಲಿ ಅವರು ಅದರ ಬಗ್ಗೆ ಕ್ರಮ ಕೈಗೊಳ್ತಾರೆ. ಎಲ್ಲ ಸಮಾಜದಲ್ಲಿರುವಂತಹ ಬಡವರಿಗೆ ಅನುಕೂಲ ಮಾಡುವಂಥ ಕೆಲಸ ಮಾಡ್ತಾರೆ.
ಮಠಕ್ಕೆ ಬಂದಿದ್ರು ಈ ವಿಚಾರ?
ನಮಗೆ ಯಾರು ಬಂದಿಲ್ಲ ಯಾರನ್ನು. ಇಲ್ಲಿ ಯಾರು ಕೇಳಿದ್ರೆ ಯಾರಿಗೂ ಗೊತ್ತಿಲ್ಲ ಅಂತ ಅವ್ರು ಇನ್ನೂ ಕೂಡ ಅದ್ರ ಬಗ್ಗೆ ನಮಗೂ ಮಾಹಿತಿ ಇಲ್ಲ.
ಈಗ ಪ್ರಬಲ ಸಮುದಾಯಗಳೇ ಅದರ ಸಂಖ್ಯೆನೇ ಕಡಿಮೆ ಆಗಿದೆ.
ಇದರಲ್ಲಿ ಪ್ರಬಲ ದುರ್ಬಲ ಪ್ರಶ್ನೆ ಇಲ್ಲ, ಎಲ್ಲರೂ ಸಮಾನವಾಗಿ ಇರುವಂಥದ್ದು. ಸಂಖ್ಯೆ ಜಾಸ್ತಿ ಇರ್ಬೋದು, ಕಡಿಮೆ ಇರ್ಬೋದೇ ಹೊರತು ನಾನು ಹೇಳಿದಾಗ ಈಗ ಲಿಂಗಾಯತ ಸಮುದಾಯದಲ್ಲೂ ಕೂಲಿ ಮಾಡೋ ಜನ ಇದ್ದಾರೆ, ದಿನನಿತ್ಯ ದಿನಗೂಲಿ ಮಾಡಿ ಕೆಲಸ ಮಾಡುವಂಥವ್ರಿದ್ದಾರೆ, ಗುಳೆ ಎದ್ದು ಹೋಗ್ತಾ ಇದ್ದಾರೆ ಬಹಳಷ್ಟು ಜನ. ಅವರು ನೀವು ಕೆಲಸ ಮಾಡ್ತಿರ್ತಾರೆ, ಅಂಗದ ಮೇಲೆ ಲಿಂಗ ಹಾಕಿರ್ತಾರೆ, ರಸ್ತೆಯಲ್ಲಿ ಕೆಲಸ ಮಾಡ್ತಿರ್ತಾರೆ, ಪಾಪ ಮಕ್ಕಳನ್ನು ಕಟ್ಕೊಂಡೆಲ್ಲ ಕೆಲಸ ಮಾಡ್ತಾರೆ. ಯಾವ ಸಮಾಜದಲ್ಲಿಲ್ಲ ಇವತ್ತು, ಎಲ್ಲ ಸಮಾಜದಲ್ಲೂ ಕೂಡ ಬಡವರು ಇದ್ದಾರೆ, ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಅಂಥವ್ರಿಗೆ ಆದ್ಯತೆಯನ್ನು ಕೊಡಬೇಕು. ಜಾತಿ ವಾರಕ್ಕಿಂತಲೂ ಕೂಡ ಆರ್ಥಿಕವಾದಂತಹ ಹಿನ್ನೆಲೆಯನ್ನು ಇಟ್ಕೊಂಡು ಅವರನ್ನು ಮುಂದೆ ತರುವಂಥ ಪ್ರಯತ್ನ ಮಾಡಬೇಕು.
ಇಲ್ಲ, ಈಗ ಅದು 10 ವರ್ಷದ ಹಳೆಯ ವರದಿ ಆಯಿತು, ಮತ್ತೇನಾದರೂ ಹೊಸದಾಗಿ
ಅದೇ ನಮಗೆ ಗೊತ್ತಿಲ್ಲ, ಇದು 10 ವರ್ಷದ್ದು ಅಂತ ನೀವೆಲ್ಲ ಹೇಳ್ತಾ ಇದ್ದೀರಿ. 10 ವರ್ಷದಾದರೆ 10 ವರ್ಷದಿಂದ ಎಷ್ಟು ಬದಲಾವಣೆ ಆಗಿರ್ಬೋದು, ಅದನ್ನು ಮಾನದಂಡವಾಗಿ ಇಟ್ಕೊಳ್ಬೇಕಾಗತ್ತೆ. ಅದರಿಂದ 10 ವರ್ಷದ್ದು ಯಾವುದೇ ಕಾರಣದಿಂದ ಜಾರಿ ತರೋದಕ್ಕೆ ಅದು ಉಚಿತವಾದದ್ದಲ್ಲ. ಹೊಸದಾಗಿ ಸಮೀಕ್ಷೆ ಮಾಡಿ ಅದರ ಬಗ್ಗೆ ಕ್ರಮ ಕೈಗೊಂಡ್ರೆ ಎಲ್ಲರೂ ಕೂಡ ಸ್ವಾಗತ ಮಾಡಬೇಕಾಗುತ್ತೆ.
ಓಕೆ.